ವಿನಯಗಳು ನಮ್ಮ ಈಗಾಗಲೇ ಅವರು ಪತ್ರ ಕೊಟ್ಬಿಟ್ಟಾರೆ.
ನಿಮಗೆ ಸಾಕಿಷ್ಟ.
ಅದು ಭಾಳ ಮತ್ತಷ್ಟು ನಮಗೆ ಮತ್ತೆ ನಮ್ಮ ಚಳುವಳಿಗೆ ಮತ್ತಷ್ಟು ಆ ಕಾರಣಕ್ಕೆ ವಿಷಯಕ್ಕೆ ಏನು ಮಾಡಿದ್ವಿ, ಈ ಮುಂದೆ ಏನು ಮಾಡ್ಬೇಕಂದ್ರೆ ತುಂಬ ಚೆನ್ನಾಗಿ ನಮ್ಮೆಲ್ಲರಿಗೆ ಮನವರಿಕೆ ಮಾಡಿಕೊಟ್ಟಂಥ ಉಪನಾಯಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರಿಗೆ ನಿಮ್ಮೆಲ್ಲರ ಪರವಾಗಿ ಶರಣು ಶರಣಾರ್ಥಿಗಳನ್ನು ಸಂಘಟನೆ.
ತೋರಪ್ಪ, ನಿನ್ ಏನು ಕಿರಿಕಿರೋ ನಿಂದ
ಹಾಗಾಗಿ ಅನಿಸ್ಬೇಕು, ಅರವಿಂದ್ ಅವ್ರ ಸಿಟಿ ಇರೋದ್ರಿಂದ ಅವ್ರಿಗೆ ಪರಿಚಯ ಆಗಲಿ ಅಂತೇಳಿ ನಮ್ಮ ಜನಪದ ಗಾಯಕರನ್ನ ರೆಡಿ ಮಾಡಲಿಕ್ಕೆ, ಅವ್ರ ಸಂಘಟನೆ ಮಾಡಲಿಕ್ಕೆ ಲಿಂಗಾಯತ ಪಂಚಮಸಾಲಿ ಜಾನಪದ ಪರಿಷತ್ ಅಂತೇಳಿ ಹೊಸ ಸಂಘಟನೆ, ಅದರ ಅಧ್ಯಕ್ಷರಾಗಿ ನಮ್ಮ ಡಾಕ್ಟರ್ ರಾಮು ಮೂಲ್ಗಿ ಅವ್ರನ್ನ ಇವತ್ತು
ನೋಡಿ ಹಾಕಕ್ಕೇನ ಹಂಗೆ ತುರ್ಕೋದಿಲ್ಲ. ಇದು ನಲ್ವತ್ತೊಂದು ಅಲ್ಲ, ಎಲ್ಲವೂ ಹಂಗ ಹಂಗ ಐತೆ ಹಂಗ.
ಜವಾಬ್ದಾರಿ ತೆಗೆದುಕೊಳ್ಳಿ ಅಂತೇಳಿ. ಮತ್ತು ಹುಬ್ಬಳ್ಳಿ ಸಿಟಿ ಒಳಗೆ ನಮ್ಮ ಸಮಾಜ ಭಾಳ ಐತಿ, ಅಲ್ಲಿ ಸಂಘಟನೆ ಮಾಡಿ ಅಲ್ಲೇ ಸಿಟಿ ಅಧ್ಯಕ್ಷರಾಗಿ ನಮ್ಮ ನಂದಕುಮಾರ್ ಅದಾರೆ. ಹಾಗಾಗಿ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ನೇಮಕ ಮಾಡಲಾಗಿದೆ.
ಹಾಂ, ಹೇಳಿ. ಅದೇನು ತೋರಿಸ್ತೀವಿ, ಅದು ಏನು ಯಾಕೆ ಹಚ್ಚಿ ಗೊತ್ತಾ?
ಎಲ್ಲ ಈಶ್ವರ ಏನ್ ಮಾಡ್ಬೇಕು ಪರಿಚಯ ಆಗತ್ತೆ.
ಮೇಜರ್ ಏನಾದ್ರು ಬೈದು ಗಿದ್ರ ಏನು ಮಾಡ. ಹಾಂ.
ಅಂದ್ರೆ ಹುಬ್ಬಳ್ಳಿ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ, ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನ ಅಧ್ಯಕ್ಷರು
ಅಜ್ಜಾರ. ಹಾಂ, ಓಕೆ.
ಮನೋಹರ್ ಗೌಡ್ರನ್ನ ಅಧ್ಯಕ್ಷ ಮಾಡಲಾಗಿದೆ.
ಒಟ್ಟು ನಿಮ್ಮ ಮಾತು ಕೇಳಂಗಿಲ್ಲ.
ಮತ್ತು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿ ಮಂಜು ಲದ್ದಿ ಅವರನ್ನ, ಒಟ್ಟು ಮೂರು ಘಟಕ. ಮತ್ತೆ ಹುಬ್ಬಳ್ಳಿ ತಾಲೂಕು ಅಧ್ಯಕ್ಷರು ಶಿವನ್ ನಾಯ್ಕರ್ ಇದ್ದಾರೆ. ಹಾಗಾಗಿ ಎಲ್ಲ ಸೇರ್ಕೊಂಡು ಹುಬ್ಬಳ್ಳಿ ಸಿಟಿ ಒಳಗೆ ಹೆಚ್ಚಿನ ಸಂಘಟನೆ ಅಲ್ಲಿ ಅವೆಲ್ಲ ಮಾಡ್ಬೇಕು.
ಹ್ಞೂ.
ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಇಲ್ಲಿ ಮನೆ ಮಳೆ ಹಿಂಗೆ ಹೊರಪಿರ್ತದೆ ನಂಗೆ ಗೊತ್ತಿದ್ದಿಲ್ಲ, ಮಳೆ ಬರ್ತೈತೆ ಅಂತ ತಿಳ್ಕೊಂಡು ಅಲ್ಲೇ ಹೋಟೆಲ್ದಾಗ ವ್ಯವಸ್ಥೆ ಮಾಡಿದ್ದೈತಿ. ಎಲ್ಲರೂ ಪೃಥ್ವಿ ಪ್ಯಾರಡೈಸಕ್ಕೆ ಅಲ್ಲಿ ಎಲ್ಲರೂ ದಯಮಾಡಿಸಿ.
ಗೌಡ್ರು.
ಹ್ಞೂ.
ಗುರುಗಳೇ, ಒಂದೇ ನಿಮಿಷ ಬೈಟ್ ಕೊಟ್ಬಿಡ್ರಿ, ಒಂದೇ ನಿಮಿಷ ರೀ.